Audio Jungle. Audio Jungle.
ತುರುವೇಕೆರೆ ತಾಲೂಕಿನ ಕೋಳಘಟ್ಟ ಗ್ರಾಮದಲ್ಲಿ ಕಲ್ಲುಗಣಿಗಾರಿಕೆ ವಿರುದ್ಧ ಗ್ರಾಮಸ್ಥರು ಹಾಗೂ ಹಸಿರು ಸೇನೆ ವಿವಿಧ ಪ್ರಗತಿಪರ ಸಂಘಟನೆಗಳ ವಿರೋಧ ವ್ಯಕ್ತಪಡಿಸಿ ಸರ್ಕಾರದ ಗಮನ ಸೆಳೆಯಲು ಪ್ರತಿಭಟನೆ ನಡೆಸ್ತಾ ಇದ್ದು, ಇದರ ಒಂದು ಕೂಲಂಕುಷ ವರದಿಯನ್ನು ಸರ್ಕಾರ ಕೇಳಿದ್ದು ಅದನ್ನ ಒದಗಿಸುವ ನಿಟ್ಟಿನಲ್ಲಿ ತಹಶೀಲ್ದಾರ್ ಅಹಮದ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳೊಂದಿಗೆ ವಿವಾದಿತ ಸ್ಥಳವನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ನೀಡುವ ಸಲುವಾಗಿ ಕ್ರಷರ್ ಮಾಲೀಕರು ಹಾಗೂ ಅಕ್ಕಪಕ್ಕದ ಜಮೀನುಗಳ ಮಾಲೀಕರು ಅವರುಗಳಿಂದ ಮಾಹಿತಿ ಪಡೆದು ಸರ್ಕಾರಕ್ಕೆ ವರದಿ ನೀಡ- ನೀಡಲಿದ್ದಾರೆ. ಸಂದರ್ಭದಲ್ಲಿ ಸಿಪಿಐ ಲೋಹಿತ್ ದಂಡಿನಶಿವರ್, ಎಸ್ಐ ಮೂರ್ತಿ, ಆರ್ಐ ಶಿವಕುಮಾರ್, ಪರಿಸರ ಇಲಾಖೆಯ ಪಲ್ಲವಿ, ಗಣಿ ಇಲಾಖೆಯ ಜಯರಾಮೇಗೌಡ, ಎಡಿಎಲ್ಆರ್ ಜಗದೀಶ್, ಪೊಲೀಸ್ ಇಲಾಖೆಯ ಗುರುಮೂರ್ತಿ, ರಾಜು ರಾಜ್ಕುಮಾರ್, ಸರ್ವೆ ಇಲಾಖೆಯ ರಮೇಶ್ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಇನ್ನಣ್ಣ.
ಅಲ್ಲ, ಕಟ್ಟೆ ನಕ್ಷಲ್ ಐತಂತ.
ಇದೆಲ್ಲ ಕಣಪ್ಪ ಬಂದಿದ್ದು ನಾಲ್ಕು ಎಕರೆ ಮೇಡಮ್.
ನೀವೇನು ನಂಬಲ್ಲ ಇರೋದಂಗೆ ಇಲ್ಲ. ಈ ಟೈಮಿಗೆ ನಾವು ಅನ್ಕೊಡಿವ.
F
ಒಂಬತ್ತು ಎಕರೆ.
ಅದೇ ಸರ್, ನಲವತ್ತೊಂಬತ್ತು ಬಾರ್ ಒಂದು, ನಲವತ್ತೊಂಬತ್ತು ಬಾರ್ ಎರಡು, ಒಬ್ರಿಗೆ ಅದು ಎರಡು ಎಕರೆ, ಇಲ್ಲಿ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಸರ್. ಇದು ಮೂರು.
ಅವಕಾಶ ಇಲ್ಲ. ಕಂಟೆಂಪ್ಟ್ ಆಗಿ ಸಮಸ್ಯೆ ಐತೆ, ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆಲ್ಲ ಸಮಸ್ಯೆ ಐತೆ.
ತಮ್ಮದು.
ಹೇಳ್ದೆ ಕೇಳ್ರಿ ಇಲ್ಲಿ. ನೀವು ಮಾಡಿರೋದು ಒಂದು, ಇಲ್ಲಿ ಬಂದ್ರಿ, ಜನಗಳ ಜೊತೆ ಅನ್ಯೋನ್ಯತೆಯಿಂದ ಇರಬೇಕಿತ್ತು.
ಸರ್, ಹೇಳಿದ್ನಲ್ಲ ಸರ್.
ಅದು ಮಾಡಿಲ್ಲ.
ಸರ್, ನನಗೊಂದು ಮನವಿ ಸರ್, ಎರಡೇ ನಿಮಿಷ ಅವಕಾಶ ಕೊಡಿ.
ಹಾ ಹಾ
ನಾನು ಈ ಗ್ರಾಮಕ್ಕೆ ಬಂದಾಗ ನಾನೇನು ಹೆಲ್ಮೆಟ್ ಹಾಕೊಂಡು ಚಿಕ್ಕ ಬಂದಿಲ್ಲ ಸರ್. ಯಾರು ತಡಿ, ಇಲ್ಲೇ ಒಬ್ಬಟ್ಟು ಊಟನೇ ಬೇಕು ಅಂತ ಮಾಡ್ಸೋರು ಸರ್ ಓಪನ್ಗೆ. ಏನ್ ಸರ್?
ರಾಜಣ್ಣ, ಹಿಂದೆ ಹಿಂದೆ ಬಿಡು, ಹಿಂದೆ ಬಿಟ್ಬಿಡು.
ಅಲ್ಲಲ್ಲ, ಇಲ್ಲಿ ಒಂದು ನಿಮಿಷ ಇಲ್ಲಲ್ಲ ಆಯ್ತಾ ಸರ್?
ಹಿಂದಕ್ಕೆ ಹೋಗ್ಬೇಡ, ಮುಂದೆ ಮಾತಾಡ್ಕೊಂಡು ಹೋಗು.
ನನಗೆ ಇದು ಬಿರುಕು ಅಂತೇಳಿ ತಮಗೆ ಕಂಪ್ಲೇಂಟ್ ಇದೆ ಸರ್. ಮಾ ನಂದೇ ಸರ್, ಅರವತ್ತೈದರಲ್ಲಿದೆ.
ಇದಾರ ಇದ್ಯಾರ್ದು ಮನೆ ಇದು? ಹ್ಮ್
ಇಲ್ಲಿ ಒಂದು ನೋಡಿ ಸರ್, ಬಿರುಕು ಬಿಟ್ಟಿದ್ಯಾ? ಇಲ್ಲೇ ಬ್ಲಾಸ್ಟ್ ಆಯ್ತಾ ಇರೋದು ಪಕ್ಕದಲ್ಲಿ. ಇವ್ರೂರು ಇರೋದು ಎರಡು ಕಿಲೋಮೀಟರ್, ಕ್ವಾರಿ ಒಳಗಡೆ ಇರೋದು ಬಿರುಕು ಬಿಟ್ಟಿದ್ಯಾ ಸರ್? ಇದು ಒಂದು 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 ಪಾಯಿಂಟ್ ಸರ್. ಮಾದಕ ವಸ್ತುಗಳು ಎಚ್ ಎಂ ಪರ್ಮಿಷನ್ ಅಂತ ಹೇಳ್ತಾರೆ ಸರ್.
ಏನು ಮಾದಕ ವಸ್ತುಗಳು ಮಾರಾಟ ಮಾರಾಟ ಮಾಡ್ತಾ ಇದೀರ ನೀವು?
ಇವ್ರೆ ಇವ್ರು ಹೇಳ್ತಾ ಇರೋದು, ನಿಮ್ಗೆ ಅರ್ಜಿ ಕೊಟ್ಟಿರೋದು ನೋಡಿ sir. Central government H M M permission ಕೊಟ್ಟಿದೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಪರ್ಮಿಷನ್.
ಇದು ನನಗೆ ಏನ್ ಗೊತ್ತಾ, ನಾವು ಹೋಗೋಣ, ಇನ್ಸ್ಪೆಕ್ಷನ್ ಮಾಡೋಣ, ಕ್ವಾರಿ ನೋಡ್ಬೇಕು, ಅದ್ರಲ್ಲಿ ಬ್ರಿಕ್ಸ್ಗಳನ್ನ ಬಳಸ್ತಾ ಇದ್ದಾರಾ ಅಥವಾ ಬ್ಲಾಸ್ಟಿಂಗ್ ಏನು ಇದು ಮಾಡ್ತಾ ಇದಾರ, ಮತ್ತೆ ಇದು ಬ- ಬಳಸ್ತಾ ಇದಾರ ಅಂತ ಚೆಕ್ ಮಾಡ್ಬೇಕು.
ಅದು ಅದು ಬ್ಲಾಸ್ಟಿಂಗ್ ಅಂದ್ರೆ ಬರ್ತೀವಿ.
ಇದು ಅದೊಂದು ಏನಪ್ಪ ಇದು?
ಇದು ಮಂಜೂರಿ ಇದು.
ನಿಮಗೆ ಮಂಜೂರಾಗಿದೆ.
ನಮ್ಮ ದೊಡ್ಡಪ್ಪರಿಗೆ, ದೊಡ್ಡಪ್ಪನಿಂದ ನಮ್ಮ ಅಪ್ಪರು, ತಮ್ಮರು, ಅವರಿಬ್ಬರು.
ಏನ್ ಬೋರಪ್ಪ, ಫೈಲ್ ಎಲ್ಲಿದೆಯಾ ಮಂಜೂರು ಚೀಟಿದು?
ಇಲ್ಲ ಸರ್.
ಸರ್, ಫೈಲ್ ಇಲ್ಲ ಸರ್.
ಮತ್ತೆ ಒನ್ ಟು ಫೈವ್ ಹೆಂಗ್ ಮಾಡಿದೆ?
ಸರ್, ಸಿಕ್ಕಿರೋ ದಾಖಲೆ ದಾಖಲಾತಿ ಹಾಕಿದ್ವಿ
ಏನ್ ಸಿಕ್ಕಿದೆ ರೆಕಾರ್ಡ್ಸ್?
ಮಿಸ್ಸಿಂಗ್ ಕಡತಕ್ಕೆ ಹಾಕಿದ್ವಿ.
ಮಿಸ್ಸಿಂಗ್ ಕಡೆ ಈ ಕಡೆ ಬಾರಯ್ಯ ಗುರುವೇ, ನೀನ್ ಸ್ವಲ್ಪ ಈ ಕಡೆ ಬಾರ.
ಅದಲ್ಲ, ಎಚ್ ಎಂ ಎಂ.
ಏನಿದೆ
ಸಿಕ್ಕಿರೋರ್ದು ಮಾಡಿದ್ವಿ ಸರ್.
ಸಿಕ್ಕಿರೋ ರೆಕಾರ್ಡ್ಸ್ ಏನಿದೆ ಹೇಳಯ್ಯ ನೀನು.
ಮಂಜೂರು ಚೀಟಿ, ಓ ಎಮ್ಮು ಸ್ಕೆಚ್
ಫೈಲ್ ತರ್ಸು.
ರೆಕಾರ್ಡ್ ಕೊಡಲ್ಲ.
ಇಮಿಡಿಯೇಟ್ ತರ್ಸು.
ನಾವು ದಿನ ಜಾಸ್ತಿ ನಿಮ್ಗೆ
ಈ ಬೋರಪ್ಪ ಈ ಬೋರಪ್ಪ ಯಾರು?
ನಮ್ಮ ದೊಡ್ಡಪ್ಪ.
ದೊಡ್ಡಪ್ಪ.
ಹ್ಞೂ.
ನಿಮ್ ತಂದೆ ಹೆಸರೇನು?
ಮಲಿಂಗೆ.
ನಿಮ್ ತಂದೆಗೆ ಎಷ್ಟು ಇದು ಮಂಜೂರಾಗಿದೆ?
ಐವತ್ತೈದು
ನಾವು ಅವರಿಂದ ನಮಗೆ ಬಾಬಾ ಆಯ್ತಲ್ಲ ಸರ್, ಅವೆರಡು ಎಕರೆ ನಮಗೆ ಬಂದಿದೆ.
ಅಲ್ವಾ ಗೊತ್ತಾಗುತ್ತೆ.
ಟೋಟಲ್ ಎಷ್ಟು ಎಕರೆ ಜಮೀನು ಮಂಜೂರು ಮಾಡಿದ್ರಿ?
ಟೋಟಲ್ ಎರಡು ಎಕರೆ ಸರ್ ಅದು.
ಹಾ?
ಎರಡು ಎಕರೆ ಅದು.
ಟೋಟಲ್ ಕೇಳ್ತೀನಿ.
ಅದೇ ಎರಡು ಎಕರೆನೇ, ಎರಡು ಇದೆ, ಎರಡು ಎಕರೆ. ಹಾಂ, ಇಲ್ಲ ಇಲ್ಲ, ಎರಡು ಎಕರೆ ಪೂರ್ತಿ ನಮಗೆ ಬಂದಿದೆ.
ಹೋದಾಗ
ಅವ್ರಿಗೆ ಬಂದಿದೆ, ಪೂರ್ತಿ ನಮಗೆ ಬಂದಿದೆ.
ಅಪ್ಪ ಸ್ವಾಮಿ, ಈ ಮೂರ್ ಎಕರೆ ಯಾವ್ದನ್ನ ಚೆಕ್ ಮಾಡ್ಕೊಳ್ಳಿ. ಅದೇ ಎಲ್ಲಾರು ಇದ್ರಲ್ಲಿ ಬ- ದುರಸ್ತಿ ಆಗಿದ್ರೆ ಚೆಕ್ ಮಾಡ್ಕೊಳ್ಳಿ. ದುರಸ್ತಿ ಕ- ಏ ಸುಮ್ನೆ ಮಾತಾಡ್ಬೇಡಪ್ಪ ನೀನು. ನೀ ಮಧ್ಯದಲ್ಲಿ ಯಾಕೆ? ಇವ ನೀನೇ ಓನರ?
ಖಂಡಿತ.
ಇನ್ನೊಬ್ರು ಯಾರು ಇದ್ರಲ್ಲ ಕೇರಳದವ್ರು ಮಾಡ್ತಾರೆ ತಗೊಂಡಿದ್ರಂದ್ರೆ ಎಲ್ಲ ವೆರಿಫಿಕೇಶನ್ ಮಾಡಿದ್ರ?
ಏನು?
ಎಲ್ಲ ನಕ್ಸಲೈಟ್ ಎಲ್ಲ ಬಂದು ಸೇರ್ಕೊಂಡಾರ.
ಹತ್ತು ವರ್ಷದಿಂದ ಅವ್ರೆ ಸರ್ ನನ್ನ ಜೊತೆ.
ಆಧಾರ್ ಕಾರ್ಡ್ ಅದೇ. ಅದಕ್ಕೆ ಆಗಲೇ ಅದನ್ನೇ ಮಾತಾಡ್ತಾ ಇದ್ದೀವಿ ಎಲ್ಲ,
ಪೊಲೀಸ್ ಗುರುವಾಗಲ್ಲ, ಹತ್ತು ವರ್ಷ ಆಯ್ತು.
ಹಾ
ಆಧಾರ್ ಕಾರ್ಡ್ ತಗೊಂಡ್ರ ತಗೊಂಡಿದ್ದೀರಾ ಇಲ್ವೋ ಅಂತ.
ಹಾ, ಎಲ್ಲ ವೆರಿಫಿಕೇಶನ್ ಮಾಡಿದೀನಿ. ಯಾರು ಇದು ಜಾರ್ಖಂಡ್ ಗೀರ್ಖಂಡ್ ಅಂತ ಸೇರಿಸ್ಬಿಟ್ಟು.
ಎಲ್ಲ ಬಂಗ್ಲೆ ಸರ್, ಎಲ್ಲ ಬಂಗ್ಲೆಗಳು ಕಟ್ಕೊಂಡಿರೋರು ಸರ್.
ಎಲ್ಲ ಉಗ್ರಗಾಮಿಗಳೆಲ್ಲ ಬಂದು ಅದೊಂದು
ಅದೇ ಕೊಳಗಡ್ತಾರೆ ಹೇಳ್ದಂಗೆ ಆಗುತ್ತೆ ಸರ್.
ಹ್ಞೂ, ಕೊಡಪ್ಪ.
ಸರ್, ಇದು ನಾವು ಬ್ಲಾಸ್ಟಿಂಗ್ ಮಾಡೋದು
ಹಾಂ,
ಹ್ಮ್ ಹ್ಮ್
ಪ್ರತಿದಿನ ಮೇಂಟೈನ್ ಮಾಡ್ತೀವಿ ಸರ್ ಇದನ್ನ. ಎವ್ರಿ ಡೇ ಇಷ್ಟೇ ಮೆಟೀರಿಯಲ್ ಬಂತು, ಇಷ್ಟು ಇದು ಮಾಡ್ದು ಅಂತ.
ಸಂಜೆ ಎಷ್ಟು ನೈನ್
ಅದ್ ನೋಡೋಣ, ಇಲ್ಲ ಎಲ್ಲ ಮಾಡ್ಸೋಣ. ನಾನು ನಿಮಗೆ ನನಗೆ ನೋಡಯ್ಯ, ಏಯ್ ನನಗೆ ನೋಡಿ, ಇದೊಂದು ಮಂಜೂರು ಚೀಟಿ ಕೊಟ್ಟವನೆ. ಇದು ಏನಾರು ಇದ್ರಲ್ಲಿ ಮಂಜೂರಿ ಆಗಿ ಇದು ದುರಸ್ತಿ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಮೂಲ ದಾಖಲ ದಾಖಲಾತಿ ಸ್ವಲ್ಪ ವೆರಿಫಿಕೇಶನ್ ಮಾಡ್ಸ್ರಪ್ಪ. ನನಗೆ ಡೌಟ್ ಇದೆ ರೀ ಇದು.
ಗ್ರ್ಯಾಂಟ್ ಫೈಲ್ ಬೇಕ್ರಿ.
ಯಾಕಂದ್ರೆ ಒಂದೊಂದು ಫ್ಯಾಮಿಲಿಗೆ ಹದಿನೈದು ಎಕರೆ ಇಪ್ಪತ್ತು ಎಕರೆ ಎಲ್ಲರೂ ಮಂಜೂರು ಮಾಡ್ಲಿಕ್ಕೆ ಅವಕಾಶ ಇದೆ?
ಗ್ರ್ಯಾಂಟ್ ಫೈಲೇ ಇಲ್ಲ, ಗ್ರ್ಯಾಂಟ್ ಫೈಲ್
ಹ? ಅಲ್ಲ, ಗ್ರಾಂಟ್ ಫೈಲ್ ಇಲ್ದಿದ್ರು ನಿಮಗೆ ದುರಸ್ತಿ ಆಗಿರೋ ಕಾಪಿ ಸಿಗುತ್ತೆ.
ಅಲ್ಲ. ಅದು ನಮ್ಮಲ್ಲಿ ಸರ್ವೆ ನಂಬರ್ ಅರವತ್ತೈದು ಅಲ್ಲ, ಸರ್ವೆ ಸರ್ವೆ ನಂಬರ್ ಅರವತ್ತೈದಕ್ಕೆ ಆಗಿರೋದಕ್ಕೆ ಸಂಬಂಧಪಟ್ಟ ದಾಖಲಾತಿ ನಮ್ಮ ಸರ್ವೆ ದಾಖಲೆ ಸಿಗುತ್ತೆ ಸರ್ಟಿಫೈಡ್.
ದುರಸ್ತಿ ಕಾಪಿ ಇದೆಯಲ್ಲ, ಅದ್ರಲ್ಲಿ ಯಾವ ನಂಬರ್ ಇಂದ ಯಾವ್ದು ಹೋಗಿರುತ್ತೆ, ಎಷ್ಟು? ಹ್ಮ್ ಹ್ಮ್
ಅದರಲ್ಲಿ ಓ ಎಂ ನಂಬರ್ ಇರ್ತದೆ, ನಮ್ಮ ರೆಕಾರ್ಡ್ ನಂಬರ್ ಇರ್ತದೆ, ಯಾವ ನಂಬರಿಂದ ಯಾವ ನಂಬರ್ ಆಯಿತು, ಎಷ್ಟು ವಿಸ್ತೀರ್ಣ ಆಯಿತು ಅದು ಇರ್ತದೆ.
ಇಲ್ ಇಲ್ಲಿರುತ್ತಲ್ಲ, ಈ ನಂಬರ್ ಹಾಕಿರ್ತೀರಲ್ಲ ನೀವು, ಈ ನಂಬರ್ ಹಾಕಿರ್ತಾರಲ್ಲ.
ಹಾಂ, ಹೌದು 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 ಹೌದು.
ಏಯ್,
ಅದು ಹಳೆ ನಂಬರು ಹೊಸ ನಂಬರ್ ಎರಡೂ ಹಾಕಿರ್ತೀವಿ.
ಇವನಿಗಂತೂ ಏನು ಗೊತ್ತಿಲ್ಲ, ರೆವಿನ್ಯೂದು ಏನು ಮಾಹಿತಿ ಇಲ್ಲ. ನಿಮ್ಮಿಂದ ಸಮಸ್ಯೆ ಕ್ರಿಯೇಟ್ ಆಗಿರೋದು. ನಾನ್ ಬಂದು ಸಿಕ್ಸ್ ಮಂತ್ ಆಗಿದೆ, ಇದೆಲ್ಲ ಆಗಿ ಮುಗ್ದೋಗಿ ನಾನು ಏನ್ರಿ ಇವೆಲ್ಲ ಆಗಿ ಮುಗ್ದೋಗಿದೆ. ಈಗ ನೀವು ಹಿಂದಿಂದನೇ ಇದನ್ನ ವೆರಿಫಿಕೇಶನ್ ಮಾಡಿ ಕೊಡ್ಬೇಕಿತ್ತು ನೀಟಾಗಿ. ಹಕ್ಕು ದಾಖಲೆಗಳು ಫ್ಲೋ ಚಾರ್ಟ್ ಹಾಕ್ಬೇಕು ಇದ್ರದ್ದು, ರೆವಿನ್ಯೂದು ಎಲ್ಲೆಲ್ಲಿ ಇದಾಗಿದೆ ಅಂತ. ಮತ್ತೆ ಇವನ್ ಹೇಳ್ತಾರ ಆರೋಪ ಸರಿ ಇದೆಯೋ, ಇವನ್ ಹೇಳ್ತಾರ ಕರೆಕ್ಟ್ ಇದೆಯೋ, ನಮ್ಗೆ ಗೊತ್ತಿಲ್ಲಲ್ಲ ನಮ್ಗೆ. ಈಗ ಒಂದೇ ಫ್ಯಾಮಿಲಿಗೆ ಹತ್ತತ್ತು ಎಕರೆ ಎಲ್ಲಿ ಕೊಡೋಕೆ ಅವಕಾಶ ಇದೆಯಪ್ಪ? ಇದ್ರೊಳಗೆ ಮಂಜೂರಾಗಿದೆ ಅಂತೆ ಇವನು. ಅಲ್ಲಿ ಅಲ್ಲಿ ಎಷ್ಟು ಎಕರೆ ಮಂಜೂರಾಗಿದೆ?
ಎಲ್ಲಿ?
ಅಲ್ಲಿ ಎಷ್ಟು ಎಕರೆ ಮಂಜೂರಾಗಿದೆ ನಿಮ್ಗೆ?
ಎರಡು.
ಎರಡು ಎಕರೆ ಸರ್ ಅದು.
ಅದ್ರಲ್ಲಿ ಎರಡು ಎಕರೆ, ಇದರಲ್ಲಿ ನಂಬರು ಗೋಮಾಳ ಸರ್ವೆ ನಂಬರ್ ಐವತ್ತೈದು.
ಎರಡು ಎಕರೆ. ಇದ್ರ ಬಗ್ಗೆ. ಓಕೆ ಓಕೆ.
ಐವತ್ತೈದರಲ್ಲಿ ದುರಸ್ತಿ ಆಗ್ಬಿಟ್ಟು ನಿಮ್ಗೆ ಮೂರು ಎಕರೆ ಆಗಿದೆ. ಇನ್ನು ಉಳಿದ ಸಾಗುವಳಿ ಚೀಟಿ ಯಾವ್ದು ನಾನು ಕೇಳ್ತಾ ಇರೋದು.
ಮೂರ್ ಎಕರೆ ಹತ್ತೊಂಬತ್ತು ಗುಂಟೆ.
ಹತ್ತೊಂಬತ್ತು
ಸರಿ ಅಲ್ಲ ಸರ್? ಈಗ ನಾನು ಕೇಳ್ತಾ ಇರೋದು ಕರೆಕ್ಟ್ ಅಲ್ವಾ?
ಹೌದು ಸರ್.
ಸರ್ವೆ ನಂಬರು ಐವತ್ತೈದು ಅರ್ಥ ಆಯ್ತೇನಪ್ಪ ನಿನಗೆ? ನಾನು ಹೇಳಿ ಸರಿ ಇದೆಯಾ ಇಲ್ವಾ, ತಪ್ಪಿದ್ಯಾ?
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು. ಐವತ್ತೈದರಲ್ಲಿ ಮಂಜೂರಾಗಿ ದುರಸ್ತಾಗಿ ಅರವ ಅರವತ್ತೈದು ಆಗಿದೆ.
ಹಾ, ಅದ್ಯಾವ್ದು ಇವ್ರಿಗೆ ಯಾವ್ದು ಮಂಜೂರಾಗಿರೋದು ನೋಡಿದ್ಯಾ, ಹುಡುಕಿದ್ಯಾ? ಮತ್ತೇನು ಕ್ಲೈಮ್ ಮಾಡ್ತಾ ಇದ್ದಾನೆ ಅದೇ ಸಾಗುವಳಿ ಚೀಟಿಲಿ. ನಾಗೇಗೌಡನ ಬೇಲ ಆದಂಗೆ ಆಗೋದ್ ಬೇಡ, ಈಗ್ಲೇ ಹೇಳಿದ್ದೀನಿ. ಇಲ್ದಿದ್ರೆ ನೀನು ನೋಡು, ಇದನ್ ಮೇಲೆ ರಿಪೋರ್ಟ್ ಹಾಕ್ತೀನಿ.
ಸರ್, ಈಗ ಮೂಲ ದಾಖಲೆ ತೆಗೆದ್ರೆ ಇವ್ರದ್ದು ರೆಕಾರ್ಡ್ ಸಿಗುತ್ತೆ ಸರ್, ಯಾರ್ಯಾರಿಗೆ ಐದು ಎಕರೆನೋ ಹತ್ತು ಎಕರೆನೋ ಎಷ್ಟಾಗಿದೆ ಅಂತ.
ಇದು ಕಾಪಿ ಹಾಕಿ ತೆಗ್ಸ ನನಗೆ ಹಾಕ್ಸಿರಲ್ಲ.
ಅಲ್ವಾ? ಮೂಲ ದಾಖಲೆ ತೆಗಿಬೇಕು. ಸಪೋಸ್ ಇದು ಆಗಿದೆ, ಇದು ಕೊಡ್ತಾರೆ ಸರ್ ನಿಮಗೆ, ಅದು ಸಿಗುತ್ತೆ.
ಹಾಂ, ಇಲ್ಲಿಂದ ಹೋಗ್ಬೇಕು ಅಂತಂದ್ರೆ.
ಯಾವ್ದಪ್ಪ?
ಇದು ಸಾವು ಈಗ ಅರವತ್ತೈದು ಹೇಳ್ತಾರಲ್ಲ.
ನೋಡಪ್ಪ, ನಿಮಗೂ ನಾನು ತೊಂದರೆ ಮಾಡಲ್ಲ, ನನಗೆ ನ್ಯಾಯ ಬೇಕು.
ಹಾಂ, ಹೌದು ಸರ್, ಕರೆಕ್ಟ್.
ನ್ಯಾಯ ಏನ್ ಹೇಳಿ, ಇವರಿಗೆ ಅರವತ್ತೈದು ಅರವತ್ತೈದು ಎಕರೆ ನಿಮಗೆ ಗ್ರಾಂಟ್ ಆಗಿರೋದ ಅಥವಾ ನಿಮ್ಮ ದೊಡ್ಡಪ್ಪನಿಗೆ ಗ್ರಾಂಟ್ ಆಗಿರೋದ ಅಂತ ಹೇಳ್ಬೇಕು.
ಕಳಿಸ್ಲಾ? ಹ್ಞೂ.
ಅರವತ್ತೈದರಲ್ಲಿ ನಿಮ್ಗೆ ಗ್ರಾಂಟ್ ಆಗಿಲ್ಲ, ನಿಮ್ಗೆ ಆಗಿರೋದೇ ಐವತ್ತೈದರಲ್ಲಿ. ಐವತ್ತೈದರಿಂದ ಮೂರು ಎಕರೆ ನಿಮಗೆ ಆಲ್ರೆಡಿ ದುರಸ್ತಿ ಆಗಿದೆ. ದುರಸ್ತಿ ಅಂದ್ರೆ ಎಷ್ಟಾಗಿ, ಎಷ್ಟರಲ್ಲಿ ದುರಸ್ತಿ ಆಗಿದೆ?
ಎಪ್ಪತ್ತೆರಡು ಎಪ್ಪತ್ಮೂರು.
ಎಪ್ಪತ್ಮೂರು ಎಪ್ಪತ್ನಾಲ್ಕು ಸರ್.
ಹೌದಾ? ದುರಸ್ತಿ ಮೂರು ಎಕರೆ ಆಗಿದೆ. ಇನ್ನು ಉಳಿದಿದ್ದು ನೀವು ಮತ್ತೇನು ಜಮೀನು ಬೇಕು ಅಂತ ಹೇಳಿದ್ರೆ, ಏ ಸುಮ್ಮನೆ ಮಾತಾಡ, ಏನ್ ಬಿಡಲ್ಲ.
ಅಲ್ಲ ಸರ್, ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಸರ್.
ಮೂರು ಎಕರೆ ಆಲ್ರೆಡಿ ನೀವು ಕೊಟ್ಟಿದ್ರೆ ನೀವು ಇನ್ನು ಉಳಿದಿದ್ದು ನಮಗೆ ಮತ್ತೆ ಜಮೀನು ಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ಯಾವ ಸಾಗುವಳಿ ಚೀಟಿ?
ಅದು ಸರ್ ಒಂದು ನಿಮಿಷ, ಅದು ಏನು ಗೊತ್ತಾ, ಪೂರ್ತಿ ಇದೆ ಡಾಕ್ಯುಮೆಂಟ್ಸ್ ಅವ್ರ ಹತ್ರ.
ಹ್ಮ್
ಅವ್ರು ಇದಿಲ್ಲ ಆಚೆಗೆ ಇದ್ರೆ ನಿಮ್ಗೆ ಪೂರ್ತಿ ಇವತ್ತಲೇ ಇದ್ರದ್ದು ಕೊಡೋರು, ಅದ್ರದ್ದು ಸಿಗೋದು.
ನಮ್ಮ ಇದ್ರಲ್ಲಿ ಫೈಲ್ ಇದೆ ತೆಗಿಯ, ಆ ದೊಡ್ಡ ಫೈಲ್ ಐತಲ್ಲ ತೆಗಿಯ, ತೆಗೀರಿ.
ನಿಮ್ಮ ತಾಲೂಕು ಆಫೀಸ್ ಬರ್ತೀವಿ ಸರ್, ಅದು ಬೇಕಾದ್ರೆ ಕಳಿಸ್ತೀನಿ. ಒಬ್ಬ.